ನಿನ್ನೆ ಗುಂಡ್ಲುಪೇಟೆ ಪಟ್ಟಣದ ಪುರಸಭೆಯ ಸಭಾಭವನದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಕರ್ನಾಟಕ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಹಾಗೂ ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದ್ ರವರು ಸಲಹೆ ಸೂಚನೆ ನೀಡಿದರು.
ಪುರಸಭಾ ಗೌರವಾನ್ವಿತ ಸದಸ್ಯರೇ, ಪುರಸಭಾ ಮುಖ್ಯಾಧಿಕಾರಿಗಳೇ ಹಾಗೂ ಕನ್ನಡದ ಮನಸ್ಸುಗಳೇ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಏನೋ ಒಂದು ಬಜೆಟ್ ಪೂರ್ವ ಸಭೆಯಲ್ಲಿ ನಾನು ಕೂಡ ಈ ಸಭೆಗೆ ಭಾಗಿಯಾಗಿದ್ದೇನೆ. ಇಪ್ಪತ್ತ್ಮೂರು ವಾರ್ಡ್ಗಳಲ್ಲಿ ಸ್ವಚ್ಛತಾ ಕಾರ್ಯ ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆಗ್ತಾ ಬರ್ತಾ ಇದೆ. ಆಮೇಲೆ ಮುಖ್ಯವಾಗಿ ಏನು ಕಸ ವಿಲೇವಾರಿ ಒಂದು ವಾಹನ ಬರ್ತಿತ್ತು, ಒಂದಿನ ಬಿಟ್ಟು ಒಂದಿನ ಬರ್ತಿದ್ದಂಥ ಗಾಡಿ ವಾಹನ ಈಗ ವಾರಕ್ಕೊಮ್ಮೆ ಕೂಡ ಸರಿಯಾದ ರೀತಿ ಬರ್ತಾ ಇಲ್ಲ. ಅಲ್ಲಲ್ಲಿ ಅಶುಚಿತ್ವ ತಾಂಡವಾಡ್ತಿದೆ. ದಯಮಾಡಿ ಪುರಸಭಾ ಮುಖ್ಯಾಧಿಕಾರಿನ ಮನವಿ ಮಾಡ್ಕೊಳ್ತೇನೆ, ಸ್ವಚ್ಛತೆಗೆ ಸ್ವಲ್ಪ ಮೊದಲ ಆದ್ಯತೆ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ, ಮತ್ತು ಎಚ್ ಎಸ್ ಮಹದೇವ್ ಪ್ರಸಾದ್ ನಗರದಲ್ಲಿ ನಾನು ಎರಡು ಮೂರು ಬಾರಿ ಕೂಡ ಮನವಿ ಕೊಟ್ಟಿದ್ದೇನೆ. ಅಲ್ಲಿ ಈಗ ಮನವಿ ಕೊಟ್ಟಿದ್ದಕ್ಕೆ ಸ್ಪಂದಿಸಿ ಸಿ ಸಿ ರಸ್ತೆ ಕೂಡ ನಡೀತಾ ಇದೆ. ನಾವು ಮನವಿ ಮಾಡ್ಕೊಳ್ತಾ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ.
ಇಲ್ಲಿ ಸುಮಾರು ರಸ್ತೆಗಳು ಇನ್ನೂ ಮಡ್ಡ ರಸ್ತೆಗಳಾಗಿದ್ದಾವೆ. ಅದಕ್ಕೆ ಕನಿಷ್ಠ ಇದರಲ್ಲೂ ಜಲ್ಲಿಕಲ್ಲು ಹಾಕಿಲ್ಲ. ಅದು ಡಾಂಬರ್ ಕಾಣೋದು ಯಾವಾಗ? ಈಗ ಹೆಚ್ಚು ಕಮ್ಮಿ ಒಂದು ನಲವತ್ತು ವರ್ಷ ಆಗಿದೆ. ವರ್ಷಕ್ಕೆ ಎರಡೆರಡು ಅಂತ ಅಂತ ಎರಡೆರಡು ರಸ್ತೆ ಅಂತ ಅಂದಿದ್ರು ಕೂಡ ಇಷ್ಟೊತ್ತಿಗೆ ಆಗಲೇ ಈ ಪಟ್ಟಣದ ಹಳ ಹಳೆಯ ಭಾಗದಲ್ಲಿರ್ತಕ್ಕಂಥ ಎಲ್ಲ ರಸ್ತೆಗಳು ಪೂರ್ಣಗೊಂಡಿವೆ. ಇವು ನಾಗರತ್ನಮ್ಮ ಬಡಾವಣೆಯಲ್ಲಿ ಹೆಚ್ಚು ತೆರಿಗೆ ಆದಾಯ ಇತ್ಯಾದಿ ಎಲ್ಲವನ್ನ ಕ್ರೋಢೀಕರಿಸ್ತಕ್ಕಂಥದ್ದು, ಹೆಚ್ಚಿಗೆ ಲಾಭ ಬರ್ತಕ್ಕಂಥದ್ದು ಅಲ್ಲಿ ನಮ್ಮ ನಾಗರತ್ನಮ್ಮ ಬಡಾವಣೆಯಲ್ಲಿ. ಅಲ್ಲಿ ಪ್ರಗತಿ ಕಾಣ್ತಾ ಇಲ್ಲ. ದಯವಿಟ್ಟು ಅಲ್ಲೊಂದು ಪಾರ್ಕ್ ಇದೆ. ಹೋದ ಸರಿ ಕಳೆದ ಸರಿ ಅದಕ್ಕೊಂದು ಹತ್ತು ಲಕ್ಷ ಗ್ರ್ಯಾಂಟ್ ಆಗಿತ್ತು. ಅದು ಕರೋನಾ ಬಂದು ಕರೋನಾಗೆ ಅದು ಬಳಸ್ಕೊಳ್ಳಾಯಿತು. ಪುನಃ ಅದರ ಬಗ್ಗೆ ಅದರ ಕಾಮಗಾರಿ ಬಗ್ಗೆ ಚಕಾರನೇ ಇಟ್ಟಿಲ್ಲ. ರಸ್ತೆಗಳು ತೀರಾ ಹದಗೆಟ್ಟಿವೆ. ಹಾಗಾಗಿ ಅಲ್ಲಿ ಒಂದು ಪ್ರಗತಿಯನ್ನು ಕಾಣಬೇಕು. ನಾಗರತ್ನಮ್ಮ ಬಡಾವಣೆ, ನಾಗರತ್ನಮ್ಮ ಅವರು ಸ್ಪೀಕರ್ ಆಗಿದ್ದವರು, ಒಳ್ಳೆಯ ಹೆಸರು ತಂದಿರೋರು. ಆ ಹೆಸರಲ್ಲಿ ಆ ಹೆಸರನ್ನ ಬಡಾವಣೆಗೆ ಕಳಂಕ ಬರಬಾರ್ದು ಅಂತ ಅನ್ನೋ ದೃಷ್ಟಿಯಿಂದ ನಾನು ಅದ್ರ ಬಗ್ಗೆ ನೀವು ಸ್ವಲ್ಪ ಗಮನ ಹರಿಸಿ ಅಂತ ಅಂತ ನಾನು ಈ ಮೂಲಕ ತಮ್ಮಗಳಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಇದು ನಂದು ಮೊದಲನೇ ಸಭೆ. ನನ್ನ ಹೆಸರು ಬ್ರಹ್ಮಾನಂದ್ ಅಂತ ಹೇಳಿ ಗೊತ್ತಾಗದೆ ಹೋದರೆ ಕೇಳಿ.
ವಿಶ್ರಾಂತ ಮುಖ್ಯ.
ನಮ್ಮ ವಿಕಲಚೇತನರಿಗೆ ಏನು ಫೈವ್ ಪರ್ಸೆಂಟ್ ಅನುದಾನ ಇದೆ, ಅದನ್ನು ವೈಯಕ್ತಿಕವಾಗಿ ಅಥವಾ ಸಾಮೂಹಿಕವಾಗೂ ಕೂಡ ಬಳಸ್ಬೋ ಬಳಸ್ಬೋದು ಅಂತ ನನ್ನ ಅಭಿಪ್ರಾಯ ಇದೆ ಸರ್. ಮೊದಲನೇದಾಗಿ ಸ್ವಸಹಾಯ ಸಂಘಗಳಿಗೆ ಅಭಿವೃದ್ಧಿಗಾಗಿ ಅವರನ್ನು ಪ್ರೇರೇಪಣೆ ಮಾಡ್ತಕ್ಕಂಥದ್ದು. ಅದಕ್ಕೆ ಏನಾದ್ರು ಸ್ವಸಹಾಯ ಸಂಘ ಮಾಡಿದಾಗ ಅದಕ್ಕೆ ಹೆಚ್ಚು ಆಗಿ ಸುತ್ತು ನಿಧಿ ಕೊಡ್ತಕ್ಕಂಥದ್ದು ಇದೊಂದು ಸರ್. ಮತ್ತು ತ್ರಿಚಕ್ರ ಮೋಟಾರ್ ವಾಹನಗಳು ಈಗ ಆಲ್ರೆಡಿ ನಾವು ಇಲಾಖೆಯಿಂದ ಕೊಡ್ತಾ ಇದ್ವಿ, ಹಿಂದೆ ನಮ್ಮ ಪುರಸಭೆಯಿಂದನೂ ವಿತರಣೆ ಮಾಡಿದ್ದೀರ. ಮುಂದೆ ಇದಕ್ಕೆ ಅವಕಾಶ ಇದೆ, ಇದನ್ನು ಕೊಡಿಸ್ಬೋದು ಅಂತ ಒಂದು ಅಭಿಪ್ರಾಯ.
ನಾವು ಕೊಟ್ಟಿದ್ದೀವಲ್ಲ ಮೇಡಮ್.
ಅದೇ ಕೊಟ್ಟಿದ್ದೀವಿ. ಹಾಗೆ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪು ಅಂದರೆ ಎಸ್ ಎಸ್ ಎಲ್ ಸಿ ನಂತರ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಮ್ಮ ಇಲಾಖೆಯಿಂದ ಏನಿದೆ ಅಂಧ ಅಂಧ ಮಕ್ಕಳಿಗೆ ಮಾತ್ರ ನಾವು ಲ್ಯಾಪ್ಟಾಪ್ ಕೊಡ್ತಾ ಇದ್ದೀವಿ. ನಮ್ಮ ಅಂಗವಿಕಲ ಕಲ್ಯಾಣ ಇಲಾಖೆಯಿಂದ ಅಂಧ ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಡ್ತೀವಿ, ಬೇರೆ ವಿಕಲಚೇತನರು ಕೊಡ್ತಾ ಇಲ್ಲ. ಅಂದರೆ ತುಂಬ ಬಡತನದಲ್ಲಿರ್ತಕ್ಕಂಥ ಮಕ್ಕಳು ಹೈಯರ್ ಎಜುಕೇಷನ್ ಮಾಡಬೇಕು ಅಥವಾ ಪಿ ಯು ಸಿಗೆ ಹೋಗಬೇಕು ಅಂದಾಗ ಅವ್ರಿಗೆ ಲ್ಯಾಪ್ಟಾಪು ಖರೀದಿ ಮಾಡಿ ಕೊಡ್ಬೋದು ಅನ್ನೋದು ನಮ್ಮೊಂದು ಅಭಿಪ್ರಾಯ ಇದೆ ಸರ್. ಈಗಾಗಲೇ ಆರೈಕೆದಾರ ಪೋಷಣಾ ಭತ್ಯೆ ಅಂತ ನಮ್ಮ ಪುರಸಭೆಯಿಂದ ಆಲ್ರೆಡಿ ಕೊಡ್ತಾ ಇದ್ದೀವಿ.
ಮಾತಾಡ್ತೀನಿ. ಈಗ ತಮಗೆ ವಿವರಣವಾಗಿ ಹೇಳ್ಬೇಕಾದಿಷ್ಟೇ, ಗುಂಡ್ಲುಪೇಟೆ ಪ್ರಗತಿಗೋಸ್ಕರ ಆಯವ್ಯಯವನ್ನು ಮಂಡಿಸಬೇಕು ಅಂತೇಳಿ ಇಪ್ಪತ್ತಾರು ಇಪ್ಪ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಹೇಳ್ತಾ ಇದ್ದಾರೆ ಮೇಡಮ್ನವರು. ಕೆಲವರು ಕನ್ಫ್ಯೂಸ್ ಹೆಂಗೆ ಅಂತಂದರೆ, ಆಯವ್ಯಯ ಅಂದರೆ ಮೂಲ ಧನವನ್ನು, ಮೂಲ ಹಣವನ್ನು ಯಾವ ರೀತಿ ಶೇಖರಣೆ ಮಾಡಬೇಕು ಮತ್ತು ಈ ಶೇಖರಣೆ ಆದಂಥದ್ದು ಅನೇಕ ಥರ ಮೂಲ ಆದಾಯಗಳು ಬಂದಿರ್ತದೆ. ಯಾವರಿಂದ? ಕಂದಾಯದಿಂದ ಬಂದಿರ್ತದೆ, ಮತ್ತು ಬೀದಿ ವ್ಯಾಪಾರಿಗಳಿಂದ, ಬೀದಿ ಸಣ್ಣ ಪೆಟ್ಟಿ ಅಂಗಡಿಗಳ ವ್ಯಾಪಾರಗಳಿಂದ, ಮತ್ತು ಬಸ್ ಸ್ಟ್ಯಾಂಡಲ್ಲಿ ಇರುವಂಥ ಬಸ್ ಸಂಚಾರಗಳಿಂದ ಎಲ್ಲ ಮೂಲ ದಾಖಲಾತಿ ಎಷ್ಟೋ ಒಂದು ಅಮ್ಮಮ್ಮ ಅಂದರೆ ನಮಗೆ ಒಂದು ಕೋಟಿಯಷ್ಟು ಗುಂಡ್ಲುಪೇಟೆ ಟೌನ್ ಪಟ್ಟಣಕ್ಕೆ ನೀರಿನ ಕಂದಾಯ, ಮನೆ ಕಂದಾಯ, ಇವೆಲ್ಲ ಅನೇಕ ಕಂದಾಯಗಳು ಬರ್ತವೆ. ಅಲ್ಲದೆ ಬರುವಂಥದ್ದು ಸೆಸ್ಗಳಿರ್ತಾವಲ್ಲ, cess, library cess, hospital cess, ಮತ್ತು ಇನ್ನೂ ಅನೇಕ ಸ್ವಚ್ಛತಾ ಸೆಸ್ಗಳನ್ನೆಲ್ಲ ಕಳೆದು ನಮ್ಮ ಹತ್ರ ಉಳಿಬೇಕಾದ ಹಣ ಎಷ್ಟು ಉಳೀತದೆ, ಉಳಿದಂತಂದರೆ ಯಾವ ರೀತಿ ನಮ್ಮ ಇದನ್ನು ಡೆವಲಪ್ಮೆಂಟ್ ಮಾಡಬೇಕು, ಆ ಟೌನ್ನ ಟೌನ್ ಡೆವಲಪ್ಮೆಂಟ್ ಮಾಡಿದ್ರೆ ಆ ಮತ್ತು ಎಸ್ ಸಿ ಎಸ್ ಟಿಗೆ ಏನು ಕೊಡಬೇಕು, ಜನರಲ್ಗೆ ಏನು ಮಾಡಬೇಕು. ಜನರಲ್ಗೆ ಅಂತಂದರೆ ಒಂದು ಕಚ್ಚಾ ಮನೆ ಕಟ್ಕೊಡ್ಬೇಕಾಗ್ತದೆ, ಎಸ್ ಸಿ ಎಸ್ ಟಿಗೆ ಅವ್ರಿಗೂ ಮನೆ ಕಟ್ಕೊಡ್ಬೇಕಾಗ್ತದೆ. ಆಮೇಲೆ ಎಸ್ ಸಿ ಎಸ್ ಟಿಗೆ ಸಾವು ಅವ್ರ ಮನೇಲಿ ಸತ್ತಂಥವ್ರಿಗೆ ಹಣವನ್ನು ಒಂದು ಮೀಸಲಿಡಬೇಕಾಗ್ತದೆ. ಆಮೇಲೆ ಬಿ ಪಿ ಎಲ್ ಕಾರ್ಡ್ಗೆ ಏನೇನೋ ಮಾಡಬೇಕಾಗ್ತದೆ. ಇವನ್ನೆಲ್ಲ ನಾವು ಕ್ರೋಢೀಕೃತವಾಗಿ ಡೀಪ್ ಡೀಪಾಗಿ ಮಾತಾಡಬೇಕಾಗ್ತದೆ ಅನ್ನೋ ಒಂದು ಸನ್ನಿವೇಶ ಬಂದು ತಮಗೆ ಅಮೂಲ್ಯವಾದಂಥ ಅವಕಾಶವನ್ನು ನಮ್ಮ ಗುಂಡ್ಲುಪೇಟೆ ಪುರಸಭಾ ಸಾರಿ ಮುಖ್ಯಾಧಿಕಾರಿಗಳು ತಮಗೆ ಹೇಳಿದ್ದಾರೆ. ಅದೇ ಅವ್ರಿಗೆ ಒತ್ತು ಕೊಟ್ಟು ನಾನು ನಿಮಗೆಲ್ಲ ತಿಳಿದು ವಿವರಣವಾಗಿ ನಿಮ್ಮ ಮೈಂಡಲ್ಲಿ ಇಟ್ಕೊಂಡು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೀವು ಕೂಲಂಕುಷವಾಗಿ ಚರ್ಚೆ ಮಾಡಲಿ ಅಂತ ನಾನು ಎರಡು ಮನವಿ ಮೊದಲೇಕೆ ಮುನ್ನ ನಾನು ಮಾತಾಡಿದ್ದೆ. ಆ ಡಿಪಾ ಅದಕ್ಕೆ ಸಬ್ಜೆಕ್ಟ್ ಮಾತ್ರ ಅಲ್ಲಿಗೆ ಬರುವಂಥದ್ದು ಮಾತ್ರ ನೀವು ಮಾತಾಡಬೇಕಾಗ್ತದೆ. ಇವತ್ತು ಇನ್ನೇ ಅದು ಇದು ಅನ್ನೋದು ಬೇಡಿ, ಅದನ್ನು ಮರೆದು ರೆಕಾರ್ಡ್ ಮಾಡು. ನಾವು ಮುಂದಿನ ತಿಂಗಳೂ ಆಚೆ ತಿಂಗಳು ಯಾವುದೋ ಒಂದರಲ್ಲಿ ಒಂದು ಎಲ್ಲ ಬಜೆಟ್ ಮೀಟಿಂಗ್ ಮಾಡ್ಕೊಂಡು ಅದನ್ನು ಪೂರೈಸ್ತೀವಿ. ಇದು ಪೂರ್ವಭಾವಿ ಸಭೆಗೋಸ್ಕರ ನಿಮ್ಮ ಸಹಕಾರನ ನೀಡಬೇಕಾಗಿ ನಾನು ಒಂದು ಮನವಿ ಹೇಳ್ತಾ ಇದ್ದೀನಿ.